ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ Apollo, Tata, J S W, Jindal, M S Y branded roofing ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. J S W Duro Strong mesh, S K Super T M T, Apollo T M T, Gopal ಮತ್ತು ಟಾಟಾ ಟಿ ಎಂ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, M S flat J C sheets, M S sheets, C N C laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ Shri Maruti Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ: ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು, ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ಎಂಟು ಎಂಟು ಆರು ಏಳು ಆರು ಏಳು ಮೂರು ಆರು ಎಂಟು ಎರಡು.
ಅಚ್ಚುಕಟ್ಟಾಗಿ ವ್ಯವಸ್ಥೆ ಆಗಬೇಕಾಗಿತ್ತು. ಅನುಭವದ ಕೊರತೆ. ಬಹುಶಃ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ಹದಿನೈದು ಗಾಡಿ, ಇಪ್ಪತ್ತು ಗಾಡಿ ಬಿಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅಧಿಕಾರಿಗಳಿಗೂ ಕೂಡ ಅನುಭವ ಇರಲಿಲ್ಲ. ಬಹುಶಃ ಇನ್ನು ಇನ್ನೂರು ಗಾಡಿ ಒಂದು ಒಟ್ಟಿಗೆ ಕೊಟ್ಬಿಟ್ಟಿದ್ರೆ ಏನು ಅವ್ಯವಸ್ಥೆ ಆಗ್ತಿತ್ತು, ಬಹುಶಃ ನನಗೂ ಊಹಿಸ್ಕೊಳಕ್ ಆಗ್ತಾ ಇರಲಿಲ್ಲ. ಇದೊಂದು ರೀತಿ ನಮ್ಗೆಲ್ರಿಗೂ ಒಂದು ಪಾಠ ಆಗಿದೆ. ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಬಹಳಷ್ಟು ಮುಂಜಾಗ್ರತಾ ವ್ಯವಸ್ಥೆಗಳನ್ನ ಮತ್ತು ಫಲಾನುಭವಿಗಳನ್ನ ಮುಂಚೆನೆ ಕರೆಸಿ ಅವರ ವಾಹನಗಳ ಮೇಲೆ ಅವರನ್ನ ಕೂರಿಸುವಂತ ವ್ಯವಸ್ಥೆ ಮಾಡಬೇಕು ಮತ್ತು ಎಲ್ಲರಿಗೂ ಎಲ್ಲ ವಾಹನಗಳ ಸಮೇತ ನೆರಳಲ್ಲಿ ವ್ಯವಸ್ಥೆ ಮಾಡುವಂತಹದ್ದು ಆಗಬೇಕಾಗಿತ್ತು. ಮತ್ತು ಬರ್ತಕ್ಕಂಥ ಅವರ ಜೊತೆ ಬರ್ತಕ್ಕಂಥವ್ರು ಇರ್ಬೋದು ಮತ್ತು ಎಲ್ಲ ನಮ್ಮ ಮುಖಂಡರು ಇರ್ಬೋದು, ಇವರೆಲ್ಲರಿಗೂ ಕೂರೋದಕ್ಕೂ ಹೆಚ್ಚಿನ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕಾಗಿತ್ತು. ಅಧಿಕಾರಿಗಳ ಒಂದು ವಿವೇಚನೆ, ಬಹುಶಃ ಅವರ ಆಲೋಚನಾ ಶಕ್ತಿ ಕಮ್ಮಿ ಇತ್ತು ಅಂತ ನಾನು ಭಾವಿಸ್ತೇನೆ. ಇನ್ನು ಈಗಾಗಲೇ ಬೆಳಗಿಂದ ಬಹಳಷ್ಟು ಬೈದ್ಬಿಟ್ಟಿದ್ದೇನೆ, ಇನ್ನು ಜಾಸ್ತಿ ಬೈದ್ರೆ ಇನ್ನು ತೊಂದರೆ ತಪ್ಪಾಗತ್ತೆ. ಅದರಿಂದ ಈಗ ಆಗಿರೋದು ಒಂದು ಕಡೆ ಬಿಟ್ಟು ನಾನು ಈ ಸಂದರ್ಭದಲ್ಲಿ ಯಾರಿವತ್ತು ಫಲಾನುಭವಿಗಳು ಯಾರು ತಾವು ಈ ಒಂದು ವಾಹನಗಳನ್ನು ಪಡೆದಿದ್ದೀರಾ, ಬಹುಶಃ ನಾನು ತಮ್ಗೆಲ್ರಿಗೂ ನಾವು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ವಾಹನಗಳನ್ನು ತಾವೇ ಬಳಸಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ದಯವಿಟ್ಟು మీరే ఈ గాడిని వాడಲ್ಲ, ఇంకొకరికి మరొకరికి ఇస్తే ಬಹುಶಃ మా నా ఉద్దేశం ఏముంది, ఆ ఉద్దేశము ఎక్కడో పొరపాటు అయినట్లయితుంది. ఆ పొరపాటు అయ్యేదానికి రేపొద్దునే కాస్తా ఉన్నారు జనాలు, దీంట్లో తప్పులు పెట్టాలని అని చెప్పి కాస్తా ఉన్నారు. ಇವತ್ತು ನಾನು ಮಾಡ್ತಾ ಇರ್ತಕ್ಕಂಥ ಪ್ರತಿಯೊಂದು ಕೆಲಸದಲ್ಲೂ ಇವತ್ತು ತಪ್ಪು ಹುಡುಕ್ತಕ್ಕಂಥ ಕೆಲಸವನ್ನ ಈ ಈ ಒಂದು ಕ್ಷೇತ್ರದಲ್ಲಿ ಸೋತಿರ್ತಕ್ಕಂಥ ಮಹಾನುಭಾವರಿಗೆ ಯಾರೋ ಅಧಿಕಾರ ಹೋಗಿರೋದನ್ನ ಜೀರ್ಣ ಮಾಡ್ಕೊಳಕ್ ಆಗ್ತಾ ಇಲ್ಲ. ನಿರಂತರವಾಗಿ ಅವರು ನಿರಂತರವಾಗಿ ನಮ್ಮ ಮೇಲೆ ಇಲ್ಲ ಸಲ್ಲದ ವಿಚಾರಗಳನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು, ಸಮಾಜದಲ್ಲಿ ಇಲ್ಲದೆ ಇರ್ತಕ್ಕಂಥ ವಿಷಯಗಳನ್ನ ಇವತ್ತು ಮುಗ್ಧ ಜನರನ್ನ ತಪ್ಪುದಾರಿಗೆ ಎಳಿತಕ್ಕಂಥದ್ದು, ಕೆಲವರು ಮಹಾನ್ ಬುದ್ಧಿವಂತರ ಕೈಯಲ್ಲಿ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿಸ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಪೂರ್ವದಲ್ಲೂ ಹೇಳಿದ್ದೀನಿ, ಯಾರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ ಅದು ನನ್ಗೆ ಆಶೀರ್ವಾದ ಅಂತ ನಾನು ಭಾವಿಸ್ತೇನೆ. ನಾನು ಯಾರಿಗೂ ಅವ್ರಿಗೆ ಯಾರಿಗೂ ನಾನು ಉತ್ತರ ಕೊಡೋಕೆ ಹೋಗೋದಿಲ್ಲ. ಕೆಲವರು ನಮ್ಮಿಂದ ಅನುಕೂಲ ಪಡ್ಕೊಂಡವರು ಪಾಪ ನಿನ್ನೆ ಹೋಗಿ ಮಾತಾಡಿದ್ದಾರೆ, ಸಂತೋಷ, ನಾನು ಅದ್ರ ಬಗ್ಗೆ ಬೇಸರ ಮಾಡ್ಕೊಳಲ್ಲ. ಆದರೆ ಮುಂದೆ ಜೊತೆಯಲ್ಲಿದ್ದು ಪ್ರಚೋದನೆ ಕೊಡುವಂಥವ್ರು ನಮ್ಮ ಜೊತೆಯಲ್ಲಿದ್ದಾರೆ, ಅವರಿಗೆ ಕೂಡ ನಾನು ಎಚ್ಚರಿಕೆ ಕೊಡ್ತೇನೆ. ಇವೆಲ್ಲ ನಾವು ಇನ್ಮೇಲೆ ಕೈ ಬಿಟ್ಟರೆ ಒಳ್ಳೇದಾಗುತ್ತೆ, ಕೈ ಬಿಡದೇ ಇದ್ರೆ ನಾವು ಗಂಭೀರವಾಗಿ ಇಂಥ ಕೆಲಸಗಳನ್ನ ಮಾಡುವಂಥವ್ರಿಗೆ ನಾವು ಖಂಡಿತ ಮುಂದೆ ನಾವು ಕೂಡ ಸಹಕಾರ ಕೊಡೋದಿಲ್ಲ. ಯಾಕಂದ್ರೆ ನಾವು ರಾಜಕಾರಣದಲ್ಲಿ ಇದ್ದೀವಿ. ಇವತ್ತು ಎಲ್ಲ ಜಾತಿ ಧರ್ಮಗಳ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಇರ್ತಕ್ಕಂಥವ್ರು. ಇವರು ನಮ್ಮ ಅಭಿವೃದ್ಧಿ ಕೆಲಸಗಳು ಸಹಿಸಕ್ಕಾಗ್ದಿರ ಇವತ್ತು ಕೆಲವು ವಿಚಾರಗಳನ್ನ ತಂದು ಕಾನೂನು ರೀತಿಯಲ್ಲಿ ಏನು ಕ್ರಮ ಆಗ್ಬೇಕು ಅದನ್ನ ನಮ್ಮ ಜಿಲ್ಲಾಡಳಿತ, ತಾಲೂಕು ಆಡಳಿತ ಕ್ರಮ ತೆಗೆದುಕೊಂಡಿದೆ. ಇವತ್ತು ಅಂಬೇಡ್ಕರ್ ಭವನ ಏನು ಇವತ್ತು ಅದನ್ನು ಕೂಡ ಕಣ್ ಕಣ್ತುಂಬ ನೋಡುವಂಥದ್ದಕ್ಕೆ ಅವರಿಗೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣದಿಂದ ಇವತ್ತು ನಾನಾ ರೀತಿಯಾದಂಥ ಒಂದು ಅಪಪ್ರಚಾರಗಳನ್ನ ಮುಗ್ಧ ಜನರನ್ನ ಬೀದಿಯಲ್ಲಿ ಕರ್ಕೊಂಡ್ಬಂದು ಇವತ್ತು ನಾನಾ ರೀತಿಯ ಹೇಳಿಕೆಗಳು, ಜೈಕಾರಗಳು, ಸಂದೇಶ ಏನು ನಾನು ರಾಜಕಾರಣದಲ್ಲಿ ಪರ ಹೇಳ್ತಕ್ಕಂಥವ್ರು ಇರ್ತಾರೆ, ವಿರೋಧ ಹೇಳ್ತಕ್ಕಂಥವ್ರು ಇರ್ತಾರೆ. ನನ್ನ ಪರವಾಗಿ ತೊಂಬತ್ತು ಏಳು ಸಾವಿರ ಜನ ಮತ ಚಲಾಯಿಸಿದ್ದಾರೆ. ನನ್ನ ವಿರುದ್ಧವಾಗಿ ಸುಮಾರು ಎಪ್ಪತ್ತು ಸಾವಿರ ಜನ ಮತ ಚಲಾಯಿಸಿರ್ತಕ್ಕಂಥದ್ದನ್ನು ನೋಡಿದ್ದೀವಿ. ಅದರಿಂದ ಸಹಜವಾಗಿ ಇವತ್ತು ರಾಜಕಾರಣದ ವ್ಯವಸ್ಥೆಯಲ್ಲಿ ಇರ್ತದೆ. ಅದನ್ನು ನಾನು ತಮ್ಮ ನಮ್ಮ ಮುಖಂಡರು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ದಯವಿಟ್ಟು ಕೆಲವು ವಿಚಾರಗಳನ್ನ ಜಾಸ್ತಿ ಗಂಭೀರವಾಗಿ ತಗೋಬೇಡಿ. ಯಾಕಂದ್ರೆ ಕೆಲವ್ರಿಗೆ ಅದೇ ಕಾರಣ ಇರ್ತದೆ, ಅವರು ಹಿಂದೆಯಿಂದ ಸೂತ್ರಧಾರಿಗಳಾಗಿ ನಿರ್ವಹಿಸ್ತಾ ಇದ್ರು. ಪಾಪ ಅಧಿಕಾರಿಗಳಿಗೆ ಅವಾಚ್ಯವಾಗಿ ಬೈಯುವಂಥದ್ದು, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡುವಂಥದ್ದು, ಬಹುಶಃ ಅವ್ರು ಇನ್ನ ಅಧಿಕಾರದಲ್ಲೇ ಇದ್ದೀನಿ ಅಂತ ಹೇಳಿ ಬ್ಲ್ಯಾಕ್ ಮೇಲ್ ಮಾಡಕ್ ಹೋಗ್ತಾರೆ, ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ಡಿಸ್ಮಿಸ್ ಮಾಡಿಸ್ಬಿಡ್ತೀನಿ. ಬಹುಶಃ ಸಸ್ಪೆಂಡ್ ಪದಕ್ಕೆ ಸ್ಪೆಲ್ಲಿಂಗ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ಡಿಸ್ಮಿಸ್ ಪದಕ್ಕೆ ಅದ್ರ ಸ್ಪೆಲ್ಲಿಂಗ್ ಗೊತ್ತಿದೆಯಲ್ಲೋ ಗೊತ್ತಿಲ್ಲ ನನಗೆ ಅವ್ರಿಗೆ. ಅದರಿಂದ ಇವತ್ತು ಈ ರೀತಿ ಇದೆ. ಆದ್ರೆ ನಾನು ಹೇಳುವಂಥದ್ದು, ನಿಮ್ಮ ಹತ್ತು ವರ್ಷದಲ್ಲಿ ಈ ರೀತಿ ಏನಾದರೂ ಸಾರ್ಥಕವಾದಂಥ ಒಂದು ಕೆಲಸ ಮಾಡುವಂಥ ಆಲೋಚನೆ ಬಂತ, ಯಾಕೆ ಈ ರೀತಿ ಆಲೋಚನೆ ಬರಲಿಲ್ಲ? ಇವತ್ತು ನಾವು ಈ ರೀತಿ ಆಲೋಚನೆ ಇಟ್ಕೊಂಡು ಬೆಳಗಿಂದ ನನಗೆ ಎಷ್ಟು ನೋವಾಗ್ತಿದೆ ನನಗೆ ಗೊತ್ತಿದೆ. ಒಂದು ನನ್ನ ಕನಸೇ ಬೇರೆ ಇತ್ತು. ಇನ್ನೂರು ಜನ ವಾಹನಗಳು ಒಂದು ಕಡೆ ನಿಲ್ಲಿಸಿ ಆ ಇನ್ನೂರು ಜನಕ್ಕೆ ಕೊಟ್ಟು ಅವ್ರ ಕಣ್ಣಲ್ಲಿ ಇರ್ತಕ್ಕಂಥ ಆನಂದವನ್ನ ನೋಡ್ಬೇಕು ಅಂತಕ್ಕಂಥದ್ದು ಇತ್ತು. ಇವತ್ತು ಆ ಆನಂದ ಇವತ್ತು ನೋಡಕ್ ಆಗಿಲ್ವಲ್ಲ ಅಂತಕ್ಕಂಥದ್ದು ನನಗೆ ಬಹಳ ನನಗೆ ಬೇಸರ ಆಗಿದೆ. ನಿಮ್ಮಂಥವ್ರು ಬೈಯುವಂಥವ್ರು ಮತ್ತೊಬ್ಬರ ಬಗ್ಗೆ ನಾನು ನಾನು ಹೆಚ್ಚು ನನ್ನ ತಲೆ ಕೆಡಿಸ್ಕೊಳಕ್ ಹೋಗೋದಿಲ್ಲ. ಇವತ್ತು ಯಾರು ಇವತ್ತು ತಮ್ಮ ಒಂದು ಸಹಜ ಬದುಕಿಗೆ ವಂಚಿತರಾಗಿದ್ದಾರೆ ಅಂಥವ್ರಿಗೆ ಇವತ್ತು ನಾವೇನಾದ್ರೂ ಒಳ್ಳೆ ಬದುಕು ಕೊಡಬೇಕು ಅಂತಕ್ಕಂಥ ಕನಸು ಇಟ್ಕೊಂಡು ಇವತ್ತು ನಾವು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಯಾರ್ಯಾರು ಈಗ ಸುಮಾರು ನೂರ ಮೂವತ್ತೈದು ಜನರದ್ದು ವೈದ್ಯಕೀಯ ತಪಾಸಣೆ ಆಗಿದೆ, ವಾಹನಗಳು ಉಳಿತವೆ. ಈಗ ಎಂಬತ್ನಾಲ್ಕು ಜನರಲ್ಲಿ ಒಬ್ರು ಬಂದಿಲ್ಲ, ಅವ್ರು ಬೇರೆಯವ್ರ ಮುಖಾಂತರ ಗಾಡಿ ತಗೋಬೇಕು ಅಂತ ಪ್ರಯತ್ನ ಮಾಡಿದ್ರು, ಖಂಡಿತ ಆ ರೀತಿ ಕೊಡೋದಿಲ್ಲ. ಅವ್ರು ಯಾರಾದ್ರೂ ಅವ್ರಿಗೆ ಅವ್ರದ್ದೇ ಇದ್ರೆ ಅವರೇ ಬರ್ಬೇಕಾಗತ್ತೆ, ಅದನ್ನ ರದ್ದು ಮಾಡಿ ನಾವು ಬೇರೆಯವ್ರಿಗೆ ಕೊಡ್ತೀವಿ. ಆ ರೀತಿ ವಿಶ್ವಾಸ ಇಲ್ದಿರ ನಂಬಿಕೆ ದ್ರೋಹ ಮಾಡುವಂಥವ್ರಿಗೆ, ಕೆಟ್ಟ ಕೆಟ್ಟದಾಗಿ ಮಾತಾಡುವಂಥವ್ರ ಪರಿಸ್ಥಿತಿಗಳಿಗೆಲ್ಲ ನಾವು ಹೆಚ್ಚು ಅದು ಹೆಚ್ಚು ಅದಕ್ಕೆ ಗಮನ ಕೊಡೋದಿಲ್ಲ. ಅದರಿಂದ ಇವತ್ತು ಯಾರು ಇವತ್ತು ಬಹಳಷ್ಟು ಜನ ಬಂದಿದ್ದಾರೆ ಇಲ್ಲಿ, ನನ್ಗೆ ಬಹಳ ಗೊತ್ತಿರೋವಂಥವ್ರು, ಬೇಕಾದವರು, ಅವರೆಲ್ಲರೂ ನಾನು ನಮ್ಮ ತಮ್ಮಲ್ಲೆಲ್ಲರೂ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ಕೊಡ್ತೇನೆ. ಇನ್ನು ಹದಿನೈದು ಇಪ್ಪತ್ತು ದಿವಸದೊಳಗೆ ಏನು ನಮಗಿನ್ನ ನೂರ ನಮಗೆ ಹದಿನಾರು ಗಾಡಿ ಬರಬೇಕು, ನೂರ ಹದಿನಾರು ಗಾಡಿ ಬರಬೇಕು. ಆ ನೂರ ಹದಿನಾರು ಗಾಡಿ ಬರೋಷ್ಟರೊಳಗೆ ಇನ್ನು ಯಾರಾದರೂ ಕೈ ಬಿಟ್ಟಿದ್ರೆ, ಈಗ ಇಲ್ಲಿ ಬಂದಿರತಕ್ಕಂಥ ನೂರ ಮೂವತ್ತೈದು ಜನ ಒಟ್ಟಲ್ಲಿ ಎಂಬತ್ನಾಲ್ಕು ಅಂದ್ರೆ ಎಷ್ಟಾಗುತ್ತೆ? ನೂರ ಮೂವತ್ತೈದು ಒಂದು ಹದಿನಾರು, ಆ ನಲವತ್ತೊಂದು ಜನ ಈಗ ವೈದ್ಯಕೀಯ ತಪಾಸಣೆಯಾಗಿ ಕೆಲವರೆಲ್ಲ ಬಂದಿದ್ದಾರೆ. ನಮ್ಮ ಹೆಸರು ಮೂರು ದಿವಸದಿಂದ ಆಗಿದೆ. ಯಾಕಂದ್ರೆ ಗಾಡಿ ರಿಜಿಸ್ಟ್ರೇಷನ್ ಆಗಬೇಕು, ಗಾಡಿಯೇ ಬಂದಿಲ್ಲ. ಗಾಡಿ ಬಂದಿದ್ರೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ಬೋದಾಗಿತ್ತು. ಅದರಿಂದ ಇದು ನಮಗೂ ಒಂದು ಹೊಸ ಅನುಭವ ಆಗಿದೆ. ನಾವು ಮುಂದಿನ ಕೆಲವು ದಿನಗಳಲ್ಲಿ ಹದಿನೈದು ದಿವಸ ಆಗ್ಬೋದು, ಇಪ್ಪತ್ತು ದಿವಸ ಆಗ್ಬೋದು, ಗಾಡಿ ಬರ್ತೀರಾ ನಾನು ನಿಖರವಾಗಿ ಹೇಳೋದು ಬೇಡ. ಯಾಕಂದ್ರೆ ಇದು ಜನವರಿಯಿಂದ ನಾವು ಇದು ಪ್ರಕ್ರಿಯೆ ಮಾಡಿರೋದು, ಟೆಂಡರ್ ಕರೆದು ಇವೆಲ್ಲ ಸುಮಾರು ಐದು ತಿಂಗಳೇ ಕಳೆದೋಗಿದೆ. ಅಷ್ಟು ಸುಲಭ ಇಲ್ಲ, ಇಷ್ಟು ದೊಡ್ಡ ಮಟ್ಟದಲ್ಲಿ ಗಾಡಿಗಳು ತರುವಂಥದ್ದು ಇವೆಲ್ಲ ಸುಲಭ ಇಲ್ಲ. ಆ ಕಾರಣದಿಂದ ಸ್ವಲ್ಪ ತಡ ಆದ್ರೂ ಹದಿನೈದು ಇಪ್ಪತ್ತು ದಿವಸದ ಒಳಗೆ ಎಲ್ಲ ರೀತಿ ವ್ಯವಸ್ಥೆ ಮಾಡ್ತೀವಿ. ಇವತ್ತಾದಂಥ ಎಡವಟ್ಟುಗಳಿಗೆ ಅವಕಾಶ ಕೊಡ್ತೀರಾ? ಮುಂದೆ ಬರುವಂಥವ್ರಿಗೆ ನೀವು ಯಾರು ಪಾಪ ಈಗಾಗಲೇ ವಾಹನ ತಗೊಂಡಿರೋರು, ನೀವು ಖುಷಿ ಇದ್ರೆ ಅವತ್ತು ಬನ್ನಿ, ನಾನು ನಿಮಗೆ ಕಡ್ಡಾಯವಾಗಿ ಬನ್ನಿ ಅಂತ ಕೇಳಲ್ಲ. ನಿಮಗೆ ನಾವು ಕೊಟ್ಟಿರುವಂಥ ಒಂದು ನಮ್ಮ ಒಂದು ಹೃದಯದಿಂದ ಬಹಳಷ್ಟು ಆತ್ಮೀಯವಾಗಿ ಒಂದು ನಿಮಿಷ ಬಹಳ ಪ್ರೀತಿಯಿಂದ ಕೊಟ್ಟಿರ್ತಕ್ಕಂಥದ್ದು ಇದು. ನಾವು ಕಾರ್ಯಕ್ರಮ ಬಹಳ ವ್ಯವಸ್ಥಿತವಾಗಿ ಮುಂದೆ ಮತ್ತೊಂದು ಸತಿ ಉಳಿದಿರ್ತಕ್ಕಂಥವ್ರಿಗೆ ಮಾಡ್ತೀವಿ. ಅವತ್ತು ನಿಮ್ಮ ಖುಷಿಗೆ ನೀವು ಬಂದು ಪ್ರತ್ಯೇಕವಾಗಿ ನಿಮಗೂ ಒಂದು ಸಾಲ್ ಮಾಡ್ತೀವಿ. ಅವಾಗ ಎಲ್ಲರೂ ಬಹುಶಃ ಎಲ್ಲ ಎಷ್ಟು ಸಾಧ್ಯ ಆಗುತ್ತೋ ಇನ್ನೂರು ಗಾಡಿಗಳು ಅದನ್ನ ಆಗುವಂಥದ್ದಿದ್ರೆ ಆ ಇನ್ನೂರು ಗಾಡಿಗಳು ಒಮ್ಮೆಲೆ ಎಲ್ಲಿ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋಣ. ಎಲ್ಲಿ ಕಾರ್ಯಕ್ರಮ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತೀವಿ. ಜಾಗ ಮಾಡ್ಲಿಕ್ಕಾಗತ್ತಾ ಅಂತ. ಬಹುಶಃ ನನಗೀಗ ಹೊಳಿತಾ ಇರ್ತಕ್ಕಂಥದ್ದು ಜಾಗ ಈಗ ಬಹುಶಃ ನಾವು ನಮ್ಮ ಪಾಲಿಟೆಕ್ನಿಕ್ ಗ್ರೌಂಡಲ್ಲಿ ಮಾಡಿದ್ರೆ ಉತ್ತಮ ಅಂತ ನನಗೆ ಅನ್ಸುತ್ತೆ. ಅದರಿಂದ ಗಾಡಿಗಳು ಬಂದಾಗ ಅದನ್ನ ಎಲ್ಲಿ ಸುರಕ್ಷಿತವಾಗಿ ಇಡಬೇಕು ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಸ್ಕೂಲಲ್ಲಿ ತಂದಿಟ್ಟಿವಿ. ಯಾಕಂದ್ರೆ ಏನಾದರೂ ಗಾಡಿಯಲ್ಲಿ ಕಳೆದೋಗ್ಬಿಟ್ರೆ ಮತ್ತೆ ನಾವು ತೊಂದರೆ ಆಗುತ್ತೆ ಅಂತೇಳಿ ಆ ಕಾರಣದಿಂದ ಇಟ್ವಿ. ಆದರೆ ಸ್ಕೂಲು ಸೋಮವಾರದಿಂದ ಪ್ರಾರಂಭ ಆಗುತ್ತೆ ಅನ್ನೋ ಗೊಂದಲದಲ್ಲಿ ಈ ರೀತಿ ಅಚಾತುರ್ಯ ಆಗಿದೆ. ದಯವಿಟ್ಟು ತಾವು ಸಹಕರಿಸಿ ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಭಾಳ ಬೇಕಾದವರು ಸಾಬ್ ಮೈ ಗಾಡಿ ಲೇಕೆ ಅಂತ ನಾನು ಗಾಡಿ ದಯವಿಟ್ಟು ಆ ಥರ ಅರ್ಥ ಇದು ಮಾಡಿಬಿಡಿ, ಗಾಡಿ ಖಂಡಿತ ನಿಮ್ಗೆ ಕೊಡ್ತೀವಿ. ಅದರಿಂದ ಇವತ್ತು ನಾನು ಯಾರ್ಯಾರು ಈಗ ಬಂದೆ, ಕೆಲವರು ಬಂದಿದ್ದಾರೆ, ಕೆಲವರು ಯಾರ್ಯಾರ್ದಿಲ್ಲ. ಅಕಸ್ಮಾತ್ ಮೊನ್ನೆ ಮೂವತ್ತೈದು ನಲವತ್ತೊಂದು ಜನ ಯಾರಿದ್ದಾರೆ, ಆ ನಲವತ್ತೊಂದು ಜನ ಯಾರು ಅಕಸ್ಮಾತ್ ಇದ್ರೆ ಮತ್ತೆ ಈಗ ನಿಮ್ಮ ಹೆಸರು ಬರ್ಕೊಳ್ತೀವಿ. ಈಗ ಜೊತೆಗೆ ಇನ್ಯಾರಾದ್ರೂ ಹೊಸದಾಗಿ ಬಂದಿದ್ರೆ ಅವ್ರದ್ದು ಬರ್ಕೊಳ್ತೇವೆ. ಆದ್ರೆ ಯಾರಿಗೆ ಕೈಯಲ್ಲಿ ನಿಶಕ್ತಿ ಇದೆ, ಗಾಡಿಯನ್ನ ಗಟ್ಟಿಯಾಗಿ ಇಟ್ಕೊಂಡು ಸ್ಟೇ ನಮ್ಮ ಆ ಹ್ಯಾಂಡಲನ್ನ ಇಟ್ಕೊಳ್ಳುವಂಥದ್ದಕ್ಕೆ ಆಗದೆ ಇರುವಂಥ ಪಕ್ಷದಲ್ಲಿ ದಯವಿಟ್ಟು ಗಾಡಿ ಕೊಡ್ಲಿಕ್ಕೆ ಬರೋದಿಲ್ಲ. ಅರವತ್ತು ವರ್ಷದ ಮೇಲೆ ಇರೋದನ್ನ ನಾವು ಅವ್ರಿಗೆ ಶಕ್ತಿ ಇದೆಯಾ ಅಂತಕ್ಕಂಥದ್ದು ನೋಡಿಕೊಂಡು ಓಡಿಸುವಂಥದ್ದಕ್ಕಾಗತ್ತೆ ಅಂದ್ರೆ ಅವ್ರದ್ದು ವಿನಾಯಿತಿ ಮಾಡಿಕೊಂಡು ಕೊಡುವಂಥದ್ದಕ್ಕೂ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೀನಿ. ಯಾಕಂದ್ರೆ ಅರವತ್ತು ವರ್ಷ ಯಾವಾಗಲೂ ಹಿಂದೆ ನಿವೃತ್ತಿ ವಯಸ್ಸು ಮಾಡಿದ್ದಾರೆ. ಇವತ್ತು ಎಪ್ಪತ್ತೈದು ವರ್ಷ ಆದ್ರೂ ಗಟ್ಟಿಯಾಗಿ ಗುಂಡು ಗುಂಡಾಗಿ ಎಲ್ಲರೂ ಚೆನ್ನಾಗಿ ಓಡಾಡ್ತಾ ಇರ್ತಾರೆ. ಅದರಿಂದ ನಾವು ಆ ಅರವತ್ತು ವರ್ಷ ಅಂತಕ್ಕಂಥ ಒಂದು ಮಿತಿ ಏನಿದೆ, ಏನು ವೆಂಕಟೇಶ್ ರೆಡ್ಡಿ, ಆ ಈಗ ನೀನು ಅರವತ್ತು ವರ್ಷಕ್ಕೆ ರಿಟೈರ್ಡ್ ಆದ್ರೆ ನಿನ್ಗೇನು ಕೋಲ್ ಕೊಟ್ಬಿಟ್ಟು ಮನೆಗೆ ಕೂರ್ಸಕ್ಕಾಗತ್ತೇನಪ್ಪ? ಎಷ್ಟಿಂದ ಸರ್ವಿಸ್ ಈಗ ಐದು ವರ್ಷಕ್ಕೆ ನೀನು ಕೋಲ್ ಕೊಡಕ್ಕೆ ಈಗಲೇ ಒಂದು ಕೋಲ್ ಕೊಟ್ಟಿರ್ತೀನಿ, ಅಭ್ಯಾಸ ಮಾಡ್ಕೊ. ಅದರಿಂದ ಇವತ್ತು ಜೀವನ ಶೈಲಿಗಳು ಬದಲಾವಣೆ ಆಗಿದೆ, ವೈದ್ಯಕೀಯ ಸೌಲಭ್ಯ ಇದೆ. ಅದರಿಂದ ಹಿಂದೆ ಒಂದು ಕಾಲದಲ್ಲಿ ಅರವತ್ತು ವರ್ಷ ಅಂದ್ರೆ ವಯಸ್ಸಾಯ್ತೇನಪ್ಪ, ತಾತ ಐತೇನಪ್ಪ ಅಂದ್ರೆ. ಈಗ ನನಗೂ ಐವತ್ತಾರು, ನಂಗೆ ನಾಲ್ಕು ವರ್ಷಕ್ಕೆ ನಾನು ವಯಸ್ಸಾಗ್ಬಿಟ್ಟು ಮನೆಗೆ ಕುತ್ಕೋಬೇಕಾ ನಾನು? ಅರವತ್ತು ವರ್ಷಕ್ಕೆ ಆಗಲ್ಲ. ಅದರಿಂದ ನಾನು ಹೇಳುವಂಥದ್ದು ಅರವತ್ತು ವರ್ಷ ಅಂತೇನು ಅವರು ಕೆಲವು ನಿಯಮಗಳು ಹಾಕಿದ್ದಾರೆ, ಅದನ್ನು ಪರಿಶೀಲನೆ ಮಾಡಿ ನಾನೇ ಸ್ವಲ್ಪ ಖುದ್ದು ಅದ್ರ ಕಡೆ ಹೆಚ್ಚು ಗಮನ ಕೊಡ್ತೀನಿ. ನಾನು ಅವ್ರ ಮೇಲೆ ಬಹಳ ಅವಲಂಬಿತವಾಗ್ಬಿಟ್ಟೆ ಅಧಿಕಾರಿಗಳ ಮೇಲೆ. ಅದರಿಂದ ನಂದು ಸ್ವಲ್ಪ ಎಲ್ಲೊಂದು ಕಡೆ ಎಡವಟ್ಟಾಯಿತು, ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೊಂಡೆ ಬಹಳಷ್ಟು. ಅದರಿಂದ ಈಗ ನಾನೇ ಅದನ್ನು ಖುದ್ದಾಗಿ ಪರಿಶೀಲನೆ ಮಾಡ್ತೀನಿ. ಜಾಸ್ತಿ ವಯಸ್ಸಾಗಿರುವಂಥವ್ರಿಗೆ ಕಷ್ಟ ಆಗುತ್ತೆ, ದಯವಿಟ್ಟು ನಾವು ಅದು ದುರುಪಯೋಗ ಆಗಬಾರ್ದು. ದಯವಿಟ್ಟು ನಮ್ಮ ಕಳಕಳಿಯನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ತಮ್ಮೆಲ್ಲರಲ್ಲೂ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ಕಳಕಳಿ. ಮತ್ತೊಂದು ನಾನು ಯೋಚನೆ ಮಾಡ್ತಾ ಇದ್ದೀನಿ, ಈಗ ನಾವು ಇನ್ನೂರು ಅರ್ಜಿಗಳು ಕೊಟ್ಟಿದ್ವಿ, ಸುಮಾರು ಅರವತ್ತು ಎಪ್ಪತ್ತು ರಿಜೆಕ್ಟ್ ಆಯಿತು ಅಲ್ವೇನ್ರಿ? ಎಲ್ಲೋಗ್ಬಿಟ್ಟ ಅವ್ರು ಜಗದೀಶ್ ಅಲ್ಲೇ ಇದ್ದಾನೆ, ಕೆಳಗೆ ಓಡೋಗ್ಬಿಟ್ಟ. ಅದರಿಂದ ಇನ್ನೂ ನಮ್ಮ ಹತ್ರ ಅವಕಾಶ ಇದೆ ಕೊಡೋದಕ್ಕೆ. ಇನ್ಯಾರಾದ್ರೂ ತಪ್ಪು ಹೋಗಿದ್ರೆ ದಯವಿಟ್ಟು ಕೊಡಿ. ಇನ್ನ ಕೆಲವರು ನಮ್ಮ ನಮ್ಮವ್ರು ಬಂದು ಹೇಳ್ತಾ ಇದ್ದಾರೆ, ಪಾರ್ಟಿ ಗಿಲ್ಟಿ ಅಂತ ಬಂದು ನಮಗೆ ನಮಗೆ ಬಾಯಿ ಬಂದಿದ್ದು ಬೈತಾನೆ, ಅವ್ನು ಕೊಟ್ಟಿದ್ದೀರ ಗಾಡಿ ಅಂತ. ಅವ್ರು ಯಾರು ಅಂತ ನಾನು ಹೇಳಕ್ ಹೋಗಲ್ಲ, ನಾನು ಅವ್ರಿಗೂ ವಿನಂತಿ ಮಾಡ್ಕೊಳ್ತೇನೆ. ಆಯ್ತು, ಯಾರೋ ಒಬ್ರು ನಿಮ್ಮ ಹೆಸರು ಕೊಟ್ಟಿದ್ದಾರೆ, ನಾವು ಗಾಡಿ ಕೊಟ್ಟಿದ್ದೀವಿ, ಈ ಹಂತದಲ್ಲಿ ಅದನ್ನ ನಾವು ವಾಪಸ್ ತಗೊಳ್ಳೋದು ಆ ರೀತಿ ಶುಲ್ಲ ಒಂದು ಕೀಳು ಮಟ್ಟದ ರಾಜಕೀಯ ನಾವು ಮಾಡಕ್ ಹೋಗೋದಿಲ್ಲ. ತಾವು ಕೂಡ ಅಷ್ಟೇ, ಇವತ್ತು ನಾವೇನು ಸಹಾಯ ಮಾಡಿದೀವಿ ದಯವಿಟ್ಟು ಅದನ್ನ ನೆನೆಸ್ಕೊಳ್ಳಿ.
ನೆನೆಸ್ಕೊಳ್ಳಿ ನಮ್ಮನ್ನ. ನೀವು ಅಕಸ್ಮಾತ್ ರಾಜಕೀಯವಾಗಿ ಬೇರೆ ಕಡೆ ನೀವು ಇದ್ರು ಸಂತೋಷ, ನಮ್ಮನ್ನು ಕೆಟ್ಟದಾಗ ಮಾತ್ರ ದಯವಿಟ್ಟು ಬೈಬೇಡಿ ಅಷ್ಟೇ. ಕೆಟ್ಟದಾಗ ಬೈದಾಗ ಬಹುಶಃ ಎಲ್ಲೊಂದ್ ಕಡೆ ನಿಮ್ಗೆ ದೇವ್ರು ಒಳ್ಳೇದು ಮಾಡಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ನಾನು ನಿಮ್ಮಿಂದ ಅದನ್ನು ವಾಪಸ್ ತೆಗೆದುಕೊಳ್ಳೋದಿಲ್ಲ. ನಮ್ಮ ಮುಖಂಡರಿಗೆ ಹೇಳಿದೆ, ದಯವಿಟ್ಟು ಅದನ್ನ ಹಂಗೆ ಪ್ರತಿಷ್ಠೆ ಮಾಡಬೇಡಿ, ಆಯ್ತು ಎಲ್ಲೋ ಕೊಟ್ಟಿದ್ದೀವಿ ಅವರಿಗೆ, ಸಂತೋಷ, ಒಳ್ಳೆ ರೀತಿಯಲ್ಲಿ ಇರಲಿ, ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಈಗ ನಾನು ನಮ್ಮ ಮಹಾಂತೇಶ್ ಸಾಹೇಬ್ರ ಹತ್ರನೂ ಅವರ ನಮ್ಮ ಇವ್ರ ಹತ್ರ ಮಾತಾಡ್ತಿದ್ದೆ. ಅವರು ನಮ್ಮ ಒಂದೊಂದು ವೃದ್ಧಾಪ್ಯ ವೃದ್ಧ ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ. ಕೈ ಈಗ ಮನೆಯಲ್ಲಿ ಕೆಲವರಿಗೆ ಕೈಯು ಕಾಲು ಎರಡೂ ಇರಲ್ಲ, ಅವರು ಪಾಪ ಹಾಸಿಗೆ ಮೇಲೆ ಮಲಗಿರ್ಬೇಕು. ಅಂಥವ್ರಿಗೆ ಏನಾದರೂ ಮನೆ ಒಳಗೆ ಓಡಾಡುವಂಥದ್ದಕ್ಕೆ chair chair motorise chair, motor ಇರುವಂಥ ಚೇರು ಮನೆಯಲ್ಲೇ ಓಡಾಡೋಕ್ಕಾಗತ್ತಾ ಅಥವಾ ಸಲೀಸಾಗಿ ಯಾರಾದರೂ ತಳ್ಳುವಂಥದ್ದು ಏನಾದರೂ ಇದೆಯಾ ಅಂತ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ. ಕೆಲವರು ಅವ್ರೇನೋ ಬೇರೆ ಹೇಳಿದ್ರು, ಗಾಡಿ ಅದು ಗಾಡಿ ರೋಡಲ್ಲಿ ಹೋಗುವಂಥ ಗಾಡಿ, ಅದು ಅವ್ರು ಕೊಟ್ಟರು ಉಪಯೋಗ ಆಗಲ್ಲ, ಅದಕ್ಕೂ ಮತ್ತೆ ಕೈ ಗಟ್ಟಿ ಇರಬೇಕು ಅಷ್ಟೇ, ಹ್ಯಾಂಡಲ್ ಬರ್ತದೆ, ಮತ್ತೆ ಹ್ಯಾಂಡಲ್ ಬಂದಾಗ ಉಪಯೋಗಿಸೋಕ್ಕಾಗಲ್ಲ. ಮನೆ ಒಳಗೆ ಮಕ್ಕಳು ಯಾರು ಪಾಪ ತೀರಾ ಹೇಳೋಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಅಂಥವ್ರ ಮೇಲೆ ಅಂಥವ್ರನ್ನ ಚೇರಲ್ಲಿ ಕೂರಿಸಿ ಚೇರಲ್ಲಿ ಕೂರಿಸಿ ಪಾಪ ಮಲಗಿರೋ ಕಡೆನೇ ಅವ್ರಿಗೆ ಬೆಡ್ ಸೋರ್ಸ್ ಆಗ್ಬಿಡುತ್ತೆ, ಮೈ ಮೇಲೆಲ್ಲ ಗಾಯಗಳಾಗ್ಬಿಡ್ತದೆ ಮಲಗಿರೋ ಕಡೆನೇ ಇದ್ದಿದ್ದು. ಅದರಿಂದ ಅಂಥವ್ರನ್ನ ಏನಾದರೂ ಮಾಡಿ ಚೇರ್ ಮೇಲೆ ಕೂರಿಸಿ ಪಾಪ ಅಲ್ಲೇ ಅಲ್ಲೇ ಓಡಾಡುವಂಥದ್ದು, ಮನೆಯಿಂದ ಆಚೆ ಬಂದು ಗಾಳಿ ತಗೊಳ್ಳುವಂಥದ್ದು, ಸ್ವಲ್ಪ ಅಲ್ಲಿ ಇಲ್ಲಿ ಊರಲ್ಲಿ ಅಲ್ಲೇ ಇಲ್ಲಿ ಹೋಗುವಂಥದ್ದಕ್ಕೆ ಅವಕಾಶ ಆಗುವಂಥದ್ದು ಕೂಡ ಮಾಡೋಕ್ಕೆ ಹೆಂಗೆ ಅಂತ ನಾನು ಕೇಳ್ತಾ ಇದ್ದೀನಿ.
సార్లు ఎత్తేసి ఫోన్ వీడియో అడ్డం వచ్చేసి.
ಅದನ್ನ ನಾವು ರೆಡಿ ಮಾಡ್ಬೋದು ಸರ್, ಆ ಥರ ಮಾಡಿಸ್ಬೋದು ಅಂತ ಮಹಾಂತೇಶ್ ಅವರು ಹೇಳ್ತಾ ಇದ್ದಾರೆ. ನಾನು
ಇಲ್ಲ ಇಲ್ಲ ಇಲ್ಲ, ಸರಿ.
ಇದು ಏನು ಇನ್ನೂರು ನಮ್ಗೆ ಸಿಗದೇ ಪಕ್ಷದಲ್ಲಿ ನಾನು ನೋಡ್ತೇನೆ, ಇನ್ನೂರು ಸಿಗದೇ ಪಕ್ಷದಲ್ಲಿ ಇಲ್ಲ ಇನ್ನೂರು ಗಾಡಿ ಬಂದ್ಬಿಟ್ರೆ ಪರವಾಗಿಲ್ಲ, ಅಕಸ್ಮಾತ್ ಇನ್ನೂರು ನಂಬರ್ ಸಿಕ್ಕಿಲ್ಲ ಅಂದಾಗ ಬಹುಶಃ ಅದನ್ನು ಬದಲಾವಣೆ ಮಾಡ್ಬೋದಾ ಅಂತಕ್ಕಂಥದ್ದು ಯೋಚನೆ ಮಾಡ್ತೀವಿ. ಈಗ ಒಂದು ವಾರ ಒಂದು ವಾರ ಹತ್ತು ದಿವಸದೊಳಗೆ ನಮಗೆ ಇನ್ನೂರು ಪಟ್ಟಿ ಸಿಗ್ಲಿಲ್ಲ ಅಂದರೆ ನೋಡಿಕೊಂಡು ನಾವು ಮಾಡ್ತೀವಿ. ಸ್ವಲ್ಪ ಒಂದು ಬ್ಯಾಚ್ ಗಾಡಿಗಳು ಸ್ವಲ್ಪ ತಡ ಮಾಡ್ತೀವಿ, ಒಂದು ಹದಿನೈದು ಇಪ್ಪತ್ತು ಮೂವತ್ತು ಗಾಡಿ ತಡ ಮಾಡಿಕೊಂಡು ಇನ್ನೂರು ಆದರೆ ಮಾತ್ರ ಗಾಡಿ ತರಿಸ್ಕೊಡ್ತೀವಿ ಪೂರ್ತಿ. ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ಪರ್ಯಾಯವಾಗಿ ಈ ರೀತಿ ಕೆಲವರೆಲ್ಲ ಪಾಪ ಏನೋ ಹೆಸರುಗಳು ಕೊಟ್ಟಿದ್ರು, ಅಂಥವ್ರಿಗೆ ಏನಾದರೂ ಪರ್ಯಾಯವಾಗಿ ಕೊಡೋಕ್ಕಾಗತ್ತಾ ಅನ್ನೋದನ್ನು ದಯವಿಟ್ಟು ನಾನು ಯೋಚನೆ ಮಾಡ್ತೀನಿ ಸ್ವಲ್ಪ. ಯಾಕಂದರೆ ನನ್ನ ಉದ್ದೇಶ ಇಷ್ಟೇ, ಈ ರೀತಿ ಪರಿಸ್ಥಿತಿ ಸಮಾಜದಲ್ಲಿ ನಾವೆಲ್ಲ ಚೆನ್ನಾಗಿದ್ದು ಇವತ್ತು ನೋಡಿ ಎಲ್ಲ ರೀತಿ ಬಯಸ್ಕೋಬೇಕಾಗತ್ತೆ, ಎಲ್ಲ ರೀತಿ ಹಂಚ್ಕೋಬೇಕಾಗತ್ತೆ, ಎಲ್ಲ ರೀತಿ ಓ ತಲೆ ಕೆಡ್ಸ್ಕೊಂಡು ಮಾಡುವಂಥದ್ದು ಆಗುತ್ತೆ. ಪಾಪ ಇವತ್ತು ಅವ್ರು ತಪ್ಪಿಲ್ದರೆ ಇವತ್ತು ಸಮಾಜದಲ್ಲಿ ಎಲ್ಲರೂ ಸಾಮಾನ್ಯರಂಗೆ ಬರ್ಕೋಂಥದ್ದಕ್ಕೆ ಇವತ್ತು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತದನ್ನ ನಾವು ನೋಡ್ಬೇಕಾಗತ್ತೆ. ಅವ್ರ ಕಡೆ ನಾವು ಕನಿಕರ ಇಡಬೇಕಾಗತ್ತೆ, ಅವ್ರ ಕಡೆ ಗಮನ ಇರಬೇಕಾಗತ್ತೆ. ಅದರಿಂದ ಇವತ್ತು ಈ ರೀತಿ ಕೂಡ ಮಾಡ್ತೀವಿ. ಅದರಿಂದ ನಮ್ಮ ಮುಖಂಡರು ಒಬ್ಬೊಬ್ಬರೇ ಬಂದು ಒಬ್ಬೊಬ್ಬರನ್ನೇ ತೋರಿಸ್ತಾ ಇದ್ದಾರೆ. ಟೆನ್ಷನ್ ತಗೋಬೇಡಿ, ನಾನು ಹೇಳ್ತಾ ಇದ್ದೀನಿ, ನಾನು ಇದ್ದೀನಿ, ನಾವು ಕೊಡ್ತೀವಿ ಅಂತ ಹೇಳಿದ್ವಿ. ನಾನು ಯಾವತ್ತೂ ಕೊಡ್ತೀವಿ ಅಂತ ಹೇಳಿ ಸುಳ್ಳು ಹೇಳೋದಲ್ಲ. ಇದಕ್ಕೆ ಎರಡು ವರ್ಷ ನಿರಂತರವಾಗಿ ಇದ್ರ ಕನಸನ್ನ ಕಂಡಿರ್ತಕ್ಕಂಥವ್ನು ನಾನು. ನಿನ್ನೆ ಮೊನ್ನೆ ಕಂಡಿರ್ತಕ್ಕಂಥ ಕನಸಲ್ಲ, ನಾನು ಗೆದ್ದಿದ ತಕ್ಷಣ ನಾನು ಈ ರೀತಿ ಮಾಡಬೇಕು ಅಂತ ಕನಸು ಕಂಡಿದ್ದು. ಅದರಿಂದ ಯಾವುದೋ ಅಷ್ಟು ಒಂದು ಸಂದರ್ಭದಲ್ಲಿ ಹೊಸ ಒಂದು ಪ್ರಯೋಗ ಪ್ರಯತ್ನ ಮಾಡುವಂಥ ಸಂದರ್ಭದಲ್ಲಿ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅದರಿಂದ ನಾನು ಹೆಚ್ಚಿನ ಸಮಯ ತೆಗೆದುಕೊಳ್ಳೋದಿಲ್ಲ. ಮೋಡಗಳು ಜಾಸ್ತಿ ಇದೆ, ಮಳೆ ಜೋರು ಬರುವಂಥ ಸಂದರ್ಭ ಇದೆ. ಯಾರ್ಯಾರು ಗಾಡಿಗಳಿಗೆ ಚಕ್ರ ಹಾಕಿಲ್ಲ, ದಯವಿಟ್ಟು ಇಲ್ಲಿ ಸ್ವಲ್ಪ ಗಾಡಿಗಳು ಸ್ವಲ್ಪ ಅದಕ್ಕೇನಾದ್ರೂ ಒಂದು ಗುರ್ತು ಮಾಡ್ಬೇಕಪ್ಪ. ಎಲ್ಲಪ್ಪ ಇವರು ಇಲಾಖೆಯವರು ಎಲ್ಲ ಬಿಟ್ರು. ಈಗ ಅವ್ರಿಗೆ ಗಾಡಿ ಹೆಂಗಮ್ಮ ಅವ್ರಿಗೆ ಗುರ್ತು ಕೊಡ್ತೀರಾ? ನಾಳೆ ವೀಲ್ ಹಾಕ್ಬಿಟ್ಟು ಹೆಂಗ್ ಕೊಡ್ತೀರಾ ಅವ್ರಿಗೆ? ಅಲ್ಲಲ್ಲ, ಅವ್ರಿಗೀಗ ಒಂದು ಚೀಟಿ ಕೊಡಿ. ಈಗ ಯಾವ್ಯಾವ್ದು ವೀಲ್ ಆಗಿಲ್ಲ ಅವ್ರಿಗೆ ಚೀಟಿ ಕೊಟ್ಟು ನಂಬರ್ ತಗೊಂಡು, ಫೋನ್ ನಂಬರ್ ತಗೊಂಡು ಅವ್ರಿಗೆ ಫೋನ್ ಮಾಡಿ ಗಾಡಿ ರೆಡಿ ಆದ್ಮೇಲೆ ಮಾಡಬೇಕು. ಇಲ್ಲಿರೋರಂಥವ್ರು ದಯವಿಟ್ಟು ನಾನು ಕೇಳ್ತಾ ಇದ್ದೀನಿ, ಬ್ರೇಕ್ ಗೀಕ್ ಇದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ಆದ್ರೂ ಕೆಲವೆಲ್ಲ ಬ್ರೇಕ್ ಎಲ್ಲ ಟೈಟ್ ಮಾಡಿದ್ದಾರೆ, ದಯವಿಟ್ಟು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡಿ ಇರೋಂಥವ್ರು ಈಗ
ವೀಲ್ ಹಾಕ್ಬಿಟ್ಟು ಇವತ್ತು ಇವತ್ತು ಸಂಜೆ ಒಳಗೆ ಕೊಡ್ತಾರೆ.
ಗಾಡಿ వస్తా ఉంది, వాన్ వస్తే రూమ్ తీపిస్తాను. రూమ్ లో ఆరాంగా కూర్చోండి. రూమ్ లో ఉన్నాయి, రూమ్ ತೆಗೀರಪ್ಪ.
ಆಯ್ತು ಸರ್, ಸ್ಟಾರ್ಟ್ ಮಾಡೋದಂತ ಫಿಟ್ ಮಾಡ್ಕೊಟ್ಬಿಡ್ತಾರೆ.
ಫಿಟ್ ಮಾಡ್ತಾ ಇದ್ದೀರಾ? ಓಕೆ, ಅದಂತ ಫಿಟ್ చేస్తా ನೋಡ್ರಿ.
ಇವತ್ತು.
ಕ್ಲೀನಾಗಿ ಫಿಟ್ ಮಾಡಬೇಕು, ಟೈಟಾಗಿ ಇವ್ರೆ ಟೈಟಾಗಿ ಫಿಟ್ ಮಾಡಬೇಕು. ಅಮ್ಮ, ನಿಮ್ಗೆ ಕೊಟ್ಟಿಲ್ವಾ ಗಾಡಿ? ನೆಕ್ಸ್ಟ್ ಕೊಡ್ತೀನಮ್ಮ.